ಹಾಂ
ಅಂದರೆ ನಮ್ಮ ಹಳೆ ನೆನಪುಗಳು ಬರಲಿ.
ಹಾಂ
ಅಂದರೆ ನಾವು ಅಲ್ಲಿ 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 ಶೂಟ್ ಮಾಡ್ಬೇಕಾದ್ರೆ ಎಷ್ಟು ಖುಷಿ ಇತ್ತು, ಆಮೇಲೆ ಎಷ್ಟು ನಾವು ಅಂದರೆ ನಮ್ಗೆ ನಮಗೆ ಸರ್ಪ್ರೈಸ್ ಇತ್ತು ಅದು, ಸರ್ ನಮ್ಗೆ ಅಲ್ಲಿ ಶೂಟ್ ಅಲ್ಲಿ ಇದೆ ಅಂದಾಗ ಅಲ್ವಾ.
ಹಾಂ ಹಾಂ ಹೌದು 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 ಹೌದು.
ಸೊ ಹಂಗಾಗ್ಬಿಟ್ಟು ಅಲ್ಲೊಂದು ನಿಮ್ಗೊಂದು ಇರಲಿ.
ಆಮೇಲೆ ನಾನು ಒಂದು ಕೇಳಬೇಕು ಅಂದ್ಕೊಂಡಿದ್ದೆ, ಏನಂದರೆ ಇವಾಗ ನಾನು ಡೈರೆಕ್ಟ್ರು ಹೆಂಗೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಿದ್ದೀನಿ ಅನ್ನೋದು ಗೊತ್ತಿತ್ತು ನಿನಗೆ.
ಹಾಂ ಹೌದು.
ಬಟ್ಟು ನೀ ಮ್ಯೂಸಿಕ್ ಡೈರೆಕ್ಟ್ ಆಗ್ತೀಯ ಅನ್ನೋ ಐಡಿಯಾ ಇರಲ್ವ? ನಾನು ನೀನು ಮೋಸ್ಟ್ಲಿ ಡೈರೆಕ್ಟ್ ಆಗ್ಬಿಡ್ತೀಯ ಡೈರೆಕ್ಟ್ರು, ಇನ್ನೇನು ಆ್ಯಕ್ಟಿಂಗ್ದು ಒಂದು ರೇಂಜಿಗೆ ಪೀಕ್ ಹೋಗಿದ್ದಾನೆ, ನೆಕ್ಸ್ಟ್ ಸ್ಟೆಪ್ ಏನಾರು ತಗೋತಾನೆ, ಡೈರೆಕ್ಟ್ರ್ ಆಯ್ತಾನೆ ಅಂದ್ರೆ ನೀನು ಮ್ಯೂಸಿಕ್ ಡೈರೆಕ್ಟರ್ ಆಗ್ಬಿಟ್ರಲ್ಲ, ಅದಂಗೆ?
ಹಾಂ ಇಲ್ಲ, ಅದು ನಮ್ಮ ಮತ್ಸ್ಯಗಂಧ ಟೀಮ್ನ ಒಂದು ನಿರ್ಧಾರ.
ಹಾಂ, ಹೆಂಗೆ ಅಂತ
ಹಿಂಗೆ ಅಂದ್ರೆ
ಹೆಂಗೆ ಅಂತ ನಿನ್ನ ಹತ್ರ ಹೆಂಗೆ ಹುಡುಕಿದ್ರು
ಹೆಂಗೆ ಹುಡುಕಿದ್ರಂದ್ರೆ, ಸೊ ನಮ್ಮಲ್ಲಿ ಆ ಗೊತ್ತಿದ್ದಿದ್ದು ಇದು, ನಾವು ಒಂದು ಮೀಟಿಂಗಿಗೆ ಅಥವಾ ಎಲ್ಲ ಪಾರ್ಟಿ ಗೀಟಿಯಲ್ಲೆಲ್ಲ ಕೂತಾಗ ಜನರಲ್ಲಾಗಿ ನಾನೊಂದು ಹಾಡೋದಾಗ್ಲಿ ರಿದಮ್ಸ್ ಮಾಮೂಲಿಗಳು ಹಾಕ್ತೀವಲ್ಲ ನಾವು ನಾವು ಮುಂಚೆಲ್ಲ ಮಾಡ್ತಿದ್ವಲ್ಲ.
ಅದು ಗೊತ್ತಿದ್ದು ನನಗೆ ಮಾತ್ರ ಮ್ಯಾಟ್ರು. ಹಾಂ ಹ್ಞೂ ಹಾಂ ಹಾಂ ಆ ಮಾಮೂಲಿ ಅದು. ಹೌದು. ಹಾಂ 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 ಹಾಂ
ಆವಾಗ ಡೈರೆಕ್ಟರ್ ಇದ್ದವರು, ಆಮೇಲೆ ನಮ್ಮ ಟೋಟಲಿ ಟೀಮ್ ಇದ್ದಿದ್ದು, ಈ ಮ್ಯೂಸಿಕ್ ಡೈರೆಕ್ಟರ್ ಯಾರು ಸಿಗ್ತಾ ಇಲ್ಲ ನಮಗೆ ನಮ್ಮ ಇದಕ್ಕೆ, ಯಾಕೆ ನೀವೊಂದು ಹೊಸ ಪ್ರಯತ್ನ ಮಾಡಬಾರ್ದು ಅಂತ ಅಂದರು.
ಹಾಂ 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 ಹಾಂ
ನಾನು ಹೊಸ ಪ್ರಯತ್ನ ಏನಿಲ್ಲ, ನಾನು ಅದಕ್ಕಿಂತ ಬಿಫೋರ್ ನಾಟಕಗಳಲ್ಲೆಲ್ಲ ಮ್ಯೂಸಿಕ್ ಮಾಡ್ತಿದ್ದೆ.
ಹಾಂ
ನನ್ನ ನಾಟಕಗಳಿಗೆ ಡೈರೆಕ್ಷನ್ ಮಾಡಿಕೊಂಡು ಅದಕ್ಕೆ ಮ್ಯೂಸಿಕ್ಕು ನಾನೇ ಮಾಡ್ಕೊಳ್ತಿದ್ದೆ.
ಹಾಂ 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 ಹಾಂ
ಸೊ ಹಂಗಾಗ್ಬಿಟ್ಟು ಅವರು ಟೀಮ್ ಹಂಗೆ ಅಂದಿದ್ದ ಕೂಡಲೇ ನಾನು it's okay ಮಾಡೋಣ, ಒಂದು ಪ್ರಯತ್ನ ಪಡೋಣ.
ಹಾಂ ಈ ಪ್ರೋಗ್ರಾಮಿಂಗ್ ಎಲ್ಲ ಹೆಂಗೆ ಕಲಿತೆ?
ಪ್ರೋಗ್ರಾಮಿಂಗ್ ಎಲ್ಲ ನಾನು ಈ ಗ್ಯಾಪಲ್ಲಿ ಈ ಇವ್ರ ಹೇಳಿ ಹಿಂಗೆ ಮಾಡೋಣ ಅಂತ ಆದಮೇಲೆ ಆ ಗ್ಯಾಪಲ್ಲಿ ನಾನು ಶುರು ಮಾಡಿದೆ.
ಹಾಂ ಹಾಂ
ಆದರೆ ನನಗೆ ಸಿಸ್ಟಮ್ ಒಂಚೂರು ದೂರನೇ ಇತ್ತು, ಸಿಸ್ಟಮ್ ಸ್ವಲ್ಪ ದೂರನೇ, ಯಾಕಂದರೆ ಇಮಿಡಿಯೇಟ್ ಸಿಸ್ಟಮ್ ಅಂತೂ ಬರೋಲ್ಲ, ಹಾಗಾಗ್ಬಿಟ್ಟು ಸ್ವಲ್ಪ ದೂರನೇ ಇತ್ತು.
ಹಾಂ ಹಾಂ ಹೌದು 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 ಹೌದು.
ಸೊ ಅದ್ರ ಜೊತೆಗೆ ನಂಗೆ ಒಂದು ನಾಲ್ಕು ತಿಂಗಳು ಗ್ಯಾಪ್ ಇತ್ತು, ನಾಲ್ಕು ನಾಲ್ಕೈದು ತಿಂಗಳು ಗ್ಯಾಪ್ ಇತ್ತಲ್ವಾ.
ಹಾಂ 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 ಹಾಂ
ಸೊ ನಿಧಾನವಾಗಿ ನಿಧಾನವಾಗಿ ನಿಧಾನ ಕಲ್ತ್ಕೊಂಡು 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 ಸೊ ಇಲ್ಲಿಗೆ ಮ್ಯೂಸಿಕ್ ಮಾಡಿದೆ.
ಹಾಂ ಹೆಂಗೆ ನಡೀತಾ ಇದೆ? ಪ್ರಮೋದ್ ಶೆಟ್ರು ಸಿನಿಮಾ ಸಿಕ್ಕಿದೆ, ಇನ್ನು ಬೇರೆ ಬೇರೆ ಹೀರೋ ಯಾವ್ಯಾವ ಹೀರೋ ಸಿನಿಮಾ ನಮ್ಮಂಥವ್ರಿಗೂ ಪಿಕ್ಚರ್ ಸಿನಿಮಾ ಮಾಡ್ತೀರಾ ಇಲ್ವಾ?
ಸೂಪರ್. ಹೊಸದೆಲ್ಲ ಸುಮಾರು ಏ ಏನು ಹಿಂಗಂದ್ಬಿಟ್ರಿ, ಖಂಡಿತ ಏನಿಲ್ಲ ಹಂಗೆಲ್ಲ ಇಲ್ಲ ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ.
ಹಾಂ, ಆಮೇಲೆ ಪೇಮೆಂಟ್ ಜಾಸ್ತಿ ಕೇಳ್ಬಿಟ್ಟು ಡೇಟ್ ಇಲ್ಲ, ಕೊಡೋದು ಒಂದೇ ಟ್ಯೂನು ಅಂತೇನಾರು ಹೇಳ್ ಕೇಳ್ತೀರಾ ಹೆಂಗೆ?
ಎಷ್ಟು ಬೇಕಾದ್ರೂ ಟ್ಯೂನ್ ಕೇಳ್ಬೋದು, ಎಷ್ಟು ಟ್ಯೂನ್ ಬೇಕಾದ್ರೂ ಮಾಡೋಣ, ಬಟ್ ಎಲ್ಲರೂ ಸೇರಿ ಒಂದು ಒಳ್ಳೆ ಕೆಲಸಗಳು ಮಾಡೋಣ ಅಂತ ಆಸೆ ಅಷ್ಟೇ.
ಹಾಂ ಹಾಂ ಓಕೆ, ಖಂಡಿತ ಮಾಡೋಣ. ಆಮೇಲೆ ಈಗ ನಿಂಗೆ ನಮ್ಮ ಕಡ್ಡಿಪುಡಿ ಆಫೀಸ್ ಗೊತ್ತಲ್ಲ, ಅಲ್ಲಿಗೆ ಹೋಗೋಣವಾ?
ಗೊತ್ತು. ಹಾ, ಅದು ಒಂದು ಮೆಲ್ಕ್ ಹಾಕೋಣ ಅಲ್ವಾ?
<laughs> ಅಂದರೆ ಅಲ್ಲಿ
ಅಲ್ಲಿ ಚೆನ್ನಾಗಿತ್ತು ಆ್ಯಕ್ಚುಲಿ ಅಲ್ವಾ?
ಹೌದು
ಅಲ್ಲ, ಆ ವಾತಾವರಣನೇ ಚೆನ್ನಾಗಿತ್ತು, ಆ ಕಡ್ಡಿಪುಡಿ ಆಫೀಸ್ ವಾತಾವರಣನೇ ಒಂಥರ ಏನೋ ಮಜಾ.
ಹೌದು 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 ಹೌದು.
ಆ ಬಿಲ್ಡಿಂಗು ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ ಅಲ್ಲಿ ಹೋದಾಗ, ಅದ್ಭುತ ಅದು.
ಈಗ ಅಲ್ಲಿ ಹೋಗೋಣ, ಅಲ್ಲೊಂದು ಸ್ವಲ್ಪ ಮಾತಾಡೋಣ.
ಹಾ, ಖಂಡಿತವಾಗ್ಲು
ಅಲ್ದೊಂದು ನಮ್ಮದು ಅಡ್ಡ ಇತ್ತಲ್ಲ, ಅಡ್ಡಕ್ಕೆ ಹೋಗೋಣ.
ಹೌದು, ಆ ಅಡ್ಡದಲ್ಲಿ ಖಂಡಿತ
ಅಂದರೆ ಅಲ್ಲಿ ಎರಡು ಅಡ್ಡ ಇದೆ, ಒಂದು ಸೆನ್ಸಾರು, ಒಂದು ಇಡ್ಲಿ ಅಡ್ಡಕ್ಕೆ ಹೋಗೋಣ, ಅಲ್ಲಿಗೆ ಹೋಗೋಣ.
ಇಡ್ಲಿ ಅಡ್ಡ.
ಆಮೇಲೆ ಮಾತಾಡೋಣ.